ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಅಪ್ಲಿಕೇಶನ್ಸ್ಗಳು ಹಾಗೂ ಅವುಗಳನ್ನು ಗುರುತಿಸುವ ಐಕಾನ್ಸ್ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಇನ್ನಷ್ಟು ಐಕಾನ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ನಾವು ಗಮನಿಸಿದೀವಿ, ಯಾರಿಗಾದರೂ ಫೋನ್ ಕೊಟ್ಟು ಇದೇನು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಇದು ಕ್ಯಾಮ್ರಾ, ಇದು ಫೋನ್ ಮಾಡೋದು, ಇದು ವಾಟ್ಸ್ಯಾಪ್, ಇದು ಫೇಸ್ಬುಕ್ ಅಂತ. ನಿಮಗೆ ಇದು ಹೇಗೆ ಗೊತ್ತಾಯಿತು ಅಂತ ಕೇಳಿದ್ರೆ ಅದರ ಚಿತ್ರ ನೋಡಿ ಗೊತ್ತಾಯಿತು ಅಂತಾರೆ. ಇವುಗಳು ನಿಮಗೆ ಚಿತ್ರದ ರೀತಿ ಕಾಣಬಹುದು, ಆದರೆ ಇವುಗಳನ್ನು ಐಕಾನ್ಸ್ ಅಂದರೆ ಚಿಹ್ನೆಗಳು ಅಂತ ಕರಿತೀವಿ. ಈಗ ಒಂದು ಚಿಕ್ಕದಾಗಿ ಆಕ್ಟಿವಿಟಿಯನ್ನ ಮಾಡೋಣ. ಇಲ್ಲಿ ಕೆಲವೊಂದಿಷ್ಟು ಚಿಹ್ನೆಗಳನ್ನು ನಿಮಗೆ ತೋರಿಸ್ತಿದೀವಿ. ಅವು ಯಾವ ಆ್ಯಪ್ ಚಿಹ್ನೆ ಹಾಗೂ ಏನು ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಹೋಗಬೇಕು. ಮೊದಲಿಗೆ ಇದು, ಇದೇನು, ಇದು.